ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಭಾರತ ತಂಡ ನಿನ್ನೆ ODI world cup ಅಲ್ಲಿ ಬಂದ್ಬಿಟ್ಟು ಪಾಕಿಸ್ತಾನಿ ವುಮೆನ್ಸ್ ವಿರುದ್ಧ 88 ರನ್ಗಳಿಂದ ಭರ್ಜರಿಯಾಗಿ ಗೆದ್ದಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಎರಡರಲ್ಲೂ ಕೂಡ ಸಖತ್ತಾಗಿ ಆಡಿದ್ರು ನಮ್ಮ ಆಟಗಾರ್ತಿಯರು. ಇನ್ನು ನಿನ್ನೆ ನಮ್ಮ ಭಾರತ ತಂಡ 88 ರನ್ಗಳಿಂದ ಗೆದ್ದ ಬಳಿಕ ಪಾಕಿಸ್ತಾನದ ಮಾಜಿ ಆಟಗಾರರು, ದಿಗ್ಗಜ ಆಟಗಾರರು ಏನೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಅಷ್ಟಕ್ಕೂ ನಮ್ಮ ಭಾರತದ ಬಗ್ಗೆ ಏನೆಲ್ಲ ಮಾತನಾಡಿದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಇನ್ನು ನಿನ್ನೆಯ ಪಂದ್ಯದಲ್ಲಿ ನಮ್ಮ ಇಂಡಿಯನ್ ವುಮೆನ್ ತಂಡ ಬಂದ್ಬಿಟ್ಟು ಪಾಕಿಸ್ತಾನಿ ವುಮೆನ್ಸ್ ತಂಡದ ವಿರುದ್ಧ 88 ರನ್ಗಳಿಂದಾದ್ರೆ ಗೆದ್ದಿದೆ. ಮೊದಲು ಬ್ಯಾಟಿಂಗ್ ಮಾಡಿದಂತ ನಮ್ಮ ಭಾರತ ತಂಡ 247 ರನ್ ಆದ್ರೆ ಹೊಡಿತಾರೆ. ಆನಂತರ ಪಾಕಿಸ್ತಾನ ಬಂದ್ಬಿಟ್ಟು ಚೇಸ್ ಮಾಡಲಾದ್ರೆ ಬರ್ತಾರೆ ಅಂತಾನೆ ಹೇಳ್ಬೋದು. 159 ರನ್ಗಳಿಗೆ ಆಲ್ಔಟ್ ಆಗಿ 88 ರನ್ಗಳಿಂದ ಸೋಲ್ತಾರೆ. ಸೋತಾದ್ಮೇಲೆ ನಮ್ಮ ಭಾರತದ ಆಟಗಾರ್ತಿಯರು ಇವರಿಗೆ ಹ್ಯಾಂಡ್ ಶೇಕ್ ಕೂಡ ಕೊಡುವುದಿಲ್ಲ ಮತ್ತು ಅವರು ಕೂಡ ಕ್ಯಾರಿ ಅಂದಾದ್ರೆ ಹೋಗ್ತಾರೆ. ಇದಕ್ಕೆ ಪಾಕಿಸ್ತಾನದ ದಿಗ್ಗಜ ಆಟಗಾರರಾಗಿರುವಂತಹ ಸೋಯಬ್ ಅಖ್ತರ್ ಮತ್ತು ವಾಸಿಂ ಅಕ್ರಮ್ ಅವರು ನಮ್ಮ ಭಾರತ ತಂಡದ ಬಗ್ಗೆ ಮತ್ತು ಆಟಗಾರ್ತಿಯರ ಬಗ್ಗೆ ಆದ್ರೆ ಒಂದೆರಡು ಮಾತಾದ್ರೆ ಆಡಿದ್ದಾರೆ. ಇನ್ನು ಇದೆಲ್ಲ ಹೀಗೆ ಮುಂದುವರೆದರೆ ಕ್ರಿಕೆಟ್ಗೆ ಮತ್ತು ಆಟಗಾರರಿಗೆ ಮತ್ತು ಆಟಕ್ಕೆ ಕಳಂಕ ಬಂದಂತಾಗುತ್ತದೆ ಮತ್ತು ಪಂದ್ಯ ಮುಗಿದ ಮೇಲೆ ಎಲ್ಲ ಆಟಗಾರ್ತಿಯರು ಆಗಲಿ ಆಟಗಾರರೇ ಆಗಲಿ ಹ್ಯಾಂಡ್ ಶೇಕ್ ಮಾಡುವುದು ಒಳ್ಳೆಯ ನಿರ್ಧಾರ. ಇದನ್ನು ನೀವು ದಾರಿ ತಪ್ಪಿಸಲು ಪ್ರಯತ್ನ ಮಾಡುತ್ತಿದ್ದೀರಾ ಭಾರತದ ಆಟಗಾರರೇ ಎಂದು ಇವರು ವಾಸಿಂ ಅಕ್ರಮ್ ಮತ್ತು ಸೋಯಬ್ ಅಖ್ತರ್ ಆದ್ರೆ ಹೇಳಿದ್ದಾರೆ. ಇನ್ನು ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ.